ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿ ಹಬ್ಬ ಯಾವ ದಿನ ಬಂದಿದೆ, ಧನಲಕ್ಷ್ಮಿ ಪೂಜೆಯನ್ನು ನಾವು ಯಾವ ಶುಭ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡ್ಕೊಬೇಕು, ಇನ್ನು ಮನೆಯಲ್ಲಿ ದೀಪಾವಳಿ ಎಂದ ತಕ್ಷಣ ದೀಪಗಳನ್ನು ಅಂದರೆ ನಾವು ಸರಿ ಸಂಖ್ಯೆಯಲ್ಲಿ ದೀಪಗಳನ್ನು ಹಚ್ಚಬೇಕಾ ಅಥವಾ ಬೆಸ ಸಂಖ್ಯೆಯಲ್ಲಿ ದೀಪಗಳನ್ನು ಹಚ್ಚಬೇಕಾ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಸಾಲ ಬಾಧೆಯಿಂದ ಹೊರಬರಲು, ನೀವು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಲು ಮನೆಯ ಈ ಜಾಗದಲ್ಲಿ ದೀಪ ಹಚ್ಚಲೇಬೇಕು. ಹಾಗಾಗಿ ಆ ಜಾಗದಲ್ಲಿ ಯಾವ ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ನಮಗೆ ಈ ಸಾರಿ ದೀಪಾವಳಿ ಹಬ್ಬ ಬಂದಿದೆ. ಇನ್ನು ನಮಗೆ ಅಮಾವಾಸ್ಯೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ನಮಗೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಇನ್ನು ಮುಕ್ತಾಯ ಆಗೋದು ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಐದು ಗಂಟೆ ಹತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ಲಕ್ಷ್ಮೀ ಪೂಜೆಗೆ ಶುಭ ಸಮಯ ಅಂದರೆ ಪ್ರದೋಷ ಕಾಲ, ನಿಶ್ಚಿತ ಕಾಲ ಯಾವುದು ಅನ್ನೋದಾದರೆ ಸಂಜೆ ಆರು ಗಂಟೆ, ಅಂದರೆ ನೀವು ಸೋಮವಾರದ ದಿನ ಸಂಜೆ ಆರು ಗಂಟೆ ಐವತ್ತು ನಿಮಿಷದಿಂದ ಎಂಟು ಗಂಟೆ ಐವತ್ತು ನಿಮಿಷ ತನಕ ತುಂಬಾ ಒಳ್ಳೆಯ ಶುಭ ಸಮಯ. ಈ ಸಮಯದಲ್ಲಿ ಯಾರೆಲ್ಲ ಕಳಸ ಸ್ಥಾಪನೆಯನ್ನು ಮಾಡಿ ಪೂಜೆ ಮಾಡೋದು, ಗಾಡಿಗಳ ಪೂಜೆಯನ್ನು ಮಾಡೋದು, ಅಂಗಡಿ ಪೂಜೆಯನ್ನು ಮಾಡೋರು ಕೂಡ ನೀವು ಸೋಮವಾರದ ಸಂಜೆನೇ ನೀವು, ಯಾಕೆಂದರೆ ನಾವು ದೀಪಾವಳಿಯಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಸಾಯಂಕಾಲದ ಸಮಯದಲ್ಲಿ ಮಾಡ್ಕೊಳ್ಳೋದು, ಅದಕ್ಕೋಸ್ಕರ ನೀವು ಸೋಮವಾರ ಸಂಜೆ ಆರು ಐವತ್ತರಿಂದ ಎಂಟು ಐವತ್ತರ ಒಳಗೆ ತುಂಬಾ ಒಳ್ಳೆಯ ಶುಭ ಸಮಯ. ಇನ್ನು ಅದಾದ ನಂತರ ನಿಶ್ಚಿತ ಕಾಲ ಅಂತಂದರೆ ಮಧ್ಯರಾತ್ರಿ ಪೂಜೆ, ಅಂದರೆ ಸೋಮವಾರದ ದಿನ ಮಹಾಲಕ್ಷ್ಮಿಯನ್ನು ನಾವು ದೀಪಾವಳಿ ಸಮಯದಲ್ಲಿ ಮಧ್ಯರಾತ್ರಿಯಲ್ಲಿ ಪೂಜೆ ಮಾಡ್ಕೊಬೇಕಾಗತ್ತೆ. ಆ ಸಮಯ ಯಾವುದು ಅನ್ನೋದಾದರೆ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷದ ತನಕ ತುಂಬಾ ಒಳ್ಳೆಯ ಶುಭ ಸಮಯ. ಈ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ದೀಪಾವಳಿಯಂದು ಎಷ್ಟು ದೀಪ ಹಚ್ಚಬೇಕು? ವಾಸ್ತು ಪ್ರಕಾರ ನಾವು ಹೀಗೆ ಮಾಡಿದರೆ ಲಕ್ಷ್ಮೀ ಕೃಪೆ ಖಚಿತ. ದೀಪಾವಳಿ ಎಂದರೆ ದೀಪಗಳ ಹಬ್ಬ, ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗುವ ಸಂಕೇತ ಅಂತಲೂ ಹೇಳ್ಬೋದು. ಇನ್ನು ನಮ್ಮ ಹಿಂದೂ ಸಂಸ್ಕೃತದಲ್ಲಿ ಈ ಹಬ್ಬವನ್ನು ಅತ್ಯಂತ ಶ್ರೇಷ್ಠ ಮತ್ತು ಪವಿತ್ರವೆಂದೇ ಪರಿಗಣಿಸಲಾಗುತ್ತೆ. ಪ್ರತಿ ಮನೆಗಳಲ್ಲೂ ದೀಪ ಬೆಳಗಿಸಿ ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತೆ. ಸುಖ, ಶಾಂತಿ, ನೆಮ್ಮದಿಗಾಗಿ ಪ್ರಾರ್ಥಿಸುವ ಈ ಸಂದರ್ಭದಲ್ಲಿ ಬಂಧು ಬಳಗವೆಲ್ಲ ಸೇರಿ ಆಚರಿಸುವ ದೇವಸ್ಥಾನ, ಮನೆ ಹಾಗೂ ಕಚೇರಿಗಳಲ್ಲಿ ಆಯ್ದ ಪೂಜೆಗಳನ್ನು ಮಾಡುವುದು ಕೂಡ ವಾಡಿಕೆ. ಕೆಲವರು ಲಕ್ಷ್ಮೀ ದೇವಿ ವಿಗ್ರಹವನ್ನು ಇಟ್ಟು ಪೂಜಿಸ್ತಾರೆ. ಇನ್ನು ಕೆಲವರು ದೀಪಾವಳಿ ಹಬ್ಬದ ದಿನ ಕಳಸ ಸ್ಥಾಪನೆಯನ್ನು ಕೂಡ ಮಾಡ್ತಾರೆ. ಇನ್ನು ದೀಪಾವಳಿಯಂದು ದೀಪ ಹಚ್ಚುವಾಗ ತಿಳಿಯದೆ ಮಾಡಿದ ಕೆಲವು ತಪ್ಪುಗಳಿಂದ ವಾಸ್ತು ದೋಷ ಕೂಡ ಉಂಟಾಗಬಹುದು. ಹಾಗಾಗಿ ಈ ಸಮಯದಲ್ಲಿ ನೀವು ವಾಸ್ತು ನಿಯಮಗಳನ್ನು ಅನುಸರಿಸಿ ಅಥವಾ ಪಾಲಿಸುವುದು ಅನಿವಾರ್ಯ ಅಂತ ಕೂಡ ಹೇಳ್ಬೋದು. ಇನ್ನು ದೇವರ ಮನೆಯಲ್ಲಿ ಎಷ್ಟು ದೀಪಗಳನ್ನು ಬೆಳಗಿಸಬೇಕು, ಅವುಗಳನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು, ಪ್ರಮುಖವಾಗಿ ದೇವರ ಮನೆಯಲ್ಲಿ ಎಷ್ಟು ದೀಪಗಳನ್ನು ಹಚ್ಚಬೇಕು ಅನ್ನೋದಾದರೆ ಎರಡು ದೀಪದ ಕಂಬಗಳ ಜೊತೆ ಒಂದು ಕಾಮಾಕ್ಷಿ ದೀಪವನ್ನು ಇಡುವುದು ತುಂಬಾ ಶ್ರೇಷ್ಠ. ಇನ್ನು ವಾಸ್ತು ಪ್ರಕಾರ ಎರಡು ಕಾಮಾಕ್ಷಿ ದೀಪಗಳನ್ನು ಹಚ್ಚಿಸಬಾರ್ದು. ಒಂದೇ ಕಾಮಾಕ್ಷಿ ದೀಪ ಅಥವಾ ಅಷ್ಟಲಕ್ಷ್ಮಿ ದೀಪವನ್ನು ಹಚ್ಚಬಹುದು. ಆದರೆ ಎರಡನ್ನು ಒಟ್ಟಿಗೆ ದೀಪಾವಳಿ ಹಬ್ಬದಿಂದ ಬೆಳಗಿಸಬಾರ್ದು. ಅಂದರೆ ನೀವು ಕಾಮಾಕ್ಷಿ ದೀಪವನ್ನು ಹಚ್ಚಿ ಹಾಗೆಯೇ ನೀವು ಅಷ್ಟಲಕ್ಷ್ಮಿ ದೀಪವನ್ನು ಬೆಳಗಿಸಬಾರ್ದು. ಇಲ್ಲ ಕಾಮಾಕ್ಷಿ ದೀಪ ಹಚ್ಚಬೇಕು ಅಥವಾ ನೀವು ಅಷ್ಟಲಕ್ಷ್ಮಿ ದೀಪ ಹಚ್ಚಬೇಕು. ಅದ್ರ ಜೊತೆ ಎರಡು ದೀಪದಗಳ ದೀಪದ ಕಂಬ ಹಾಕ್ಬೋದು ಅಥವಾ ಚಿಕ್ಕ ಚಿಕ್ಕ ದೀಪಗಳನ್ನು ಕೂಡ ನೀವು ಹಚ್ಚಬಹುದು. ಈ ದೀಪಗಳನ್ನು ಪೂರ್ವ ದಿಕ್ಕಿಗೆ ಸೂರ್ಯನ ಅಸ್ತ ಅಥವಾ ಉದಯ ಕಾಣಿಸುವಂತೆ ಬೆಳಗಿಸಬೇಕು. ವಾಸ್ತು ಪ್ರಕಾರ ಸೂರ್ಯೋದಯದ ಸಮಯದಲ್ಲಿ ಈ ದೀಪಗಳು ಸಕಾರಾತ್ಮಕತೆಯನ್ನು ಆಕರ್ಷಿಸುತ್ತೆ. ಇನ್ನು ಮನೆಯ ಯಾವ ದಿಕ್ಕಿಗೆ ದೀಪವನ್ನು ಹಚ್ಚಬೇಕು ಅನ್ನೋದಾದರೆ, ಸೂರ್ಯಾಸ್ತದ ಸಮಯದಲ್ಲಿ ಬೆಳಗಿದ ದೀಪಗಳು ಮನೆಯಿಂದ ನಕಾರಾತ್ಮಕ ಶಕ್ತಿಯು ಹೊರಹೋಗಲು ಬಿಡೋದಿಲ್ಲ. ಇದರಿಂದ ನೀವು ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಆದ್ದರಿಂದ ದೀಪಾವಳಿಯಂದು ದೇವರ ಮನೆಯಲ್ಲಿ ಪೂರ್ವ ದಿಕ್ಕಿನಿಂದ ದೀಪ ಹಚ್ಚುವುದು ಮಂಗಳಕರ ಅಂತಲೇ ಹೇಳ್ಬೋದು. ಇನ್ನು ಮನೆ ಬಾಗಿಲಲ್ಲಿ ಎಷ್ಟು ದೀಪಗಳನ್ನು ಹಚ್ಚಬೇಕು ಅನ್ನೋದಾದರೆ, ಮನೆಯ ಬಾಗಿಲಲ್ಲಿ ಎರಡು ಮೂಲೆಗಳಲ್ಲಿ ಮಾತ್ರ ದೀಪಗಳನ್ನು ಹಚ್ಚಬೇಕು. ನಿಂಬೆ ಹಣ್ಣಿನ ದೀಪವನ್ನು ಬೆಳಗಿಸಬಹುದು. ಆದರೆ ಮಣ್ಣಿನ ದೀಪ ನಿಂಬೆ ಹಣ್ಣಿನ ದೀಪದ ಜೊತೆ ದೀಪದ ಕಂಬಗಳನ್ನು ಒಟ್ಟಿಗೆ ಇಡುವುದು ಕೂಡ ಶುಭವಲ್ಲ. ಹಾಗಾಗಿ ನೀವು ಬಾಗಿಲಿನ ಮಧ್ಯಭಾಗದಲ್ಲಿ ದೀಪ ಹಚ್ಚುವುದು ಕೂಡ ಮಂಗಳಕರವಲ್ಲ. ಇದು ಶಾಸ್ತ್ರದಲ್ಲೂ ಕೂಡ ಉಲ್ಲೇಖ ಆಗಿದೆ. ಇನ್ನು ಮುಖ್ಯ ದ್ವಾರದ ಈ ದಿಕ್ಕಿನಲ್ಲಿ ದೀಪ ಹಚ್ಚಬೇಕಾಗತ್ತೆ. ಅಂದರೆ ಬಾಗಿಲಿನಿಂದ ಸ್ವಲ್ಪ ದೂರದಲ್ಲಿ ರಂಗೋಲಿ ಬಿಡಿಸಿ ಅದರ ಮಧ್ಯ ದೀಪವನ್ನು ಹಚ್ಚಬಹುದು. ಬಾಗಿಲಿನ ಮಧ್ಯಭಾಗದಲ್ಲಿ ದೀಪ ಹಚ್ಚುವುದು ಲಕ್ಷ್ಮೀ ದೇವಿಗೆ ಆಹ್ವಾನವನ್ನು ತಡೆಯುತ್ತದೆ. ಆಗ ಅದಕ್ಕೋಸ್ಕರ ನೀವು ಮನೆಯ ಮುಖ್ಯ ದ್ವಾರದ ಉತ್ತರ ದಿಕ್ಕಿನಲ್ಲಿ ದೀಪ ಹಚ್ಚೋದು ಅತ್ಯಂತ ಮಂಗಳಕರ. ಉತ್ತರ ದಿಕ್ಕು ಲಕ್ಷ್ಮೀ ದೇವಿಗೆ ಹಾಗೂ ಕುಬೇರ ದೇವರ ವಾಸಸ್ಥಾನವೆಂದೇ ಪರಿಗಣಿಸಲಾಗುತ್ತೆ. ಹಾಗಾಗಿ ನೀವು ಮಧ್ಯದ ಅಂದರೆ ಬಾಗಿಲಿನ ಎರಡೂ ಕಡೆಗಳಲ್ಲಿ ದೀಪ ಹಚ್ಚಬೇಕು, ಮಧ್ಯಭಾಗದಲ್ಲಿ ದೀಪವನ್ನು ಹಚ್ಚಬಾರ್ದು. ಇನ್ನು ಸಾಲಬಾಧೆ ಕಡಿಮೆ ಆಗಲು, ದುಡಿದಂಥ ಹಣ ಕೈಯಲ್ಲಿ ನಿಲ್ಲಲು ನೀವು ಯಾವ ದೀಪವನ್ನು ಹಚ್ಚಬೇಕು ಅನ್ನೋದಾದರೆ, ಈ ದಿಕ್ಕಿಗೆ ಮುಖ ಮಾಡಿ ನೀವು ದೀಪ ಹಚ್ಚೋದ್ರಿಂದ ಆರ್ಥಿಕ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಮದುವೆಯಾಗದಿರುವವರಿಗೆ ಕಂಕಣ ಭಾಗ್ಯ ಕೂಡಿ ಬರಲು ಇದೇ ದೀಪ ಬೆಳಗಿಸಲು ಅತ್ಯಂತ ಶುಭ ಸ್ಥಾನ ಅಂತ ಕೂಡ ಹೇಳ್ಬೋದು. ಮನೆಯ ಮುಖ್ಯ ದ್ವಾರದ ಮತ್ತೊಂದು ಮೂಲೆ ಅಂದರೆ ದಕ್ಷಿಣ ದಿಕ್ಕಾಗಿರುತ್ತೆ. ಈ ದಿಕ್ಕಿಗೆ ಮುಖ ಮಾಡಿ ನೀವು ದೀಪ ಹಚ್ಚಬಾರದು. ಬದಲಿಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೀಪ ಬೆಳಗಿಸುವುದು ಶುಭ. ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ದೀಪ ಹಚ್ಚುವುದರಿಂದ ಸಾಲ ಬಾಧೆ ಕಡಿಮೆಯಾಗಿ ದುಡಿದ ಹಣ ಕೈಯಲ್ಲಿ ನಿಲ್ಲಲು ಕೂಡ ಶುರು ಆಗತ್ತೆ ಅಂತಲೇ ಹೇಳ್ಬೋದು. ದೀಪಾವಳಿ ಹಬ್ಬದಂದು ನಾವು ಮೆಟ್ಟಿಲುಗಳ ಮೇಲೆ ಅಂದರೆ ಸ್ಟೇರ್ ಕೇಸ್ ಮೇಲೆ ನಾವು ದೀಪಗಳನ್ನು ಬೆಳಗಿಸ್ಬೇಕಂದ್ರೆ ಸರಿ ಸಂಖ್ಯೆಯಲ್ಲಿ ದೀಪಗಳನ್ನು ಇಡಬೇಕಾ ಅಥವಾ ಬೆಸ ಸಂಖ್ಯೆಯಲ್ಲಿ ನಾವು ದೀಪಗಳನ್ನು ಬೆಳಗಬೇಕಾ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ.
ಮೆಟ್ಟಿಲುಗಳು ಅಥವಾ ಇತರೆ ಯಾವುದೇ ಸ್ಥಳದಲ್ಲಿ ನೀವು ದೀಪಾವಳಿಯಂದು ದೀಪಗಳನ್ನು ಬೆಳಗಿಸುವಾಗ ಅವು ಸಮ ಸಂಖ್ಯೆಯಲ್ಲಿರಬಾರದು, ಬದಲಾಗಿ ಬೆಸ ಸಂಖ್ಯೆಯಲ್ಲಿ ಇರಬೇಕು. ಯಾಕೆಂದರೆ ಬೆಸ ಸಂಖ್ಯೆಯಲ್ಲಿ ಸಕಾರಾತ್ಮಕತೆಯನ್ನು ಆಕರ್ಷಿಸುತ್ತವೆ. ಮೆಟ್ಟಿಲುಗಳ ಮೇಲೆ ಅಥವಾ ಮನೆಯ ಹೊರಗೆ ನೀವು ದೀಪಗಳನ್ನು ಬೆಳಗುವಾಗ ಅಕ್ಕಿಯಿಂದ ಅಲಂಕರಿಸುವುದು ಅಮಂಗಳಕರ ಅಂತಲೇ ಹೇಳ್ಬೋದು. ವಾಸ್ತು ಪ್ರಕಾರ ಈ ದಿನ ಮನೆಯ ಧಾನ್ಯಗಳನ್ನು ಹೊರಗೆ ಇಡುವುದು ಸೂಕ್ತವಲ್ಲ. ಇದರಿಂದ ಮನೆಯಲ್ಲಿ ಧಾನ್ಯಗಳ ಕೊರತೆ ಉಂಟಾಗಬಹುದು. ಹೀಗಾಗಿ ಹೂಗಳಿಂದ ನೀವು ಅಥವಾ ಇತರೆ ಯಾವುದೇ ವಸ್ತುಗಳಿಂದ ದೀಪಗಳನ್ನು ಅಲಂಕರಿಸಬಹುದು. ಅಲಂಕಾರ ಮಾಡಿ ನೀವು ದೀಪಗಳನ್ನು ಬೆಳಗಬೇಕಾಗತ್ತೆ. ಎಷ್ಟು ದೀಪಗಳನ್ನು ಬೆಳಗಬೇಕು ಅನ್ನೋದಾದರೆ ನೀವು ಯಾವಾಗಲೂ ಬೆಸ ಸಂಖ್ಯೆಯಲ್ಲಿ ನೀವು ದೀಪಗಳನ್ನು ಇಡಬೇಕಾಗತ್ತೆ. ಎಷ್ಟೇ ದೀಪ ಇಟ್ಟರು ಮೆಟ್ಟಿಲುಗಳ ಮೇಲೆ, ಸ್ಟೇರ್ ಕೇಸ್ ಮೇಲೆ ಎಷ್ಟೇ ದೀಪಗಳನ್ನು ಇಟ್ಟರೂ ಕೂಡ ನೀವು ಅದು ಬೆಸ ಸಂಖ್ಯೆಯಲ್ಲಿ ನೀವು ದೀಪಗಳನ್ನು ಇಡಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ದೀಪಾವಳಿ ಹಬ್ಬದಿಂದ ನಾವು ಯಾವ ಸಮಯದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಇಲ್ಲಿ ಎಷ್ಟು ದೀಪಗಳನ್ನು ಬೆಳಗಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.